ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ಪಕ್ಕಾ ಮಂಡ್ಯ ಸ್ಟೈಲಲ್ಲಿ ಚಿಕನ್ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ನಾನಿಲ್ಲಿ 3 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ಒಂದು 2 ಈರುಳ್ಳಿ, 2 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ತೆಂಗಿನಕಾಯಿ, 2 ಟೊಮೊಟೊ, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಗಸಗಸೆ, ಒಂದು 4 ಚಕ್ಕೆ, ಒಂದು 4 ಲವಂಗ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಅರಿಶಿನ ಹಾಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಜೊತೆ ಒಂದೊಂದು ಚುಟ್ಕಿಯಷ್ಟು ಅರಿಶಿನ ಹಾಕ್ಕೊಂಡು ರುಬ್ಕೋಬೇಕು. ಅಕ್ಕ ತಗೋ, ನೀನು ರುಬ್ಕೊಂಡು ಕೊಡು.
ನೀರು ನೀರು
ಗೈಸ್, ಇವರು ನಮ್ಮ ಅಕ್ಕ ಅವರು, ಶಾರದಕ್ಕ ಅವರು, ಇವರೇ ರುಬ್ಕೊಂಡು ಕೊಡೋದು. ಇವಾಗ ರುಬ್ಕೋಬೇಕು, ಈ ಥರ ನುಣ್ಣಗೆ ರುಬ್ಕೋಬೇಕು. ಈಗ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಏನು ಅಲ್ಲಾಡ್ತದಿದು?
ಹಾಕು, ಏನಾಗಲ್ಲ.
ಅವ್ವ ಮನೆಗೆ ಬಿಡುತ್ತಾ? ಹಾಂ,
ಊಟ ಮಾಡ್ಬೇಕಾದ್ರೆ ತೋರ್ಸು. ಅವೇನು ಊಟ ಮಾಡ್ತದ ಮುಟ್ಟದೇ ಇಲ್ಲ.
ಅವು ನಮ್ಮನೆ ಸಾಂಬಾರು ಐತಲ್ಲ,
ಊಟ ಮುಟ್ಟದೇ ಇಲ್ಲ ಅದು.
ನಾನು ಇಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ಈ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ.
ಸಾಕು ಈಗ.
ಇಲ್ಲಿ ತೋರ್ಸು ಗುರು ಎಣ್ಣೆನ, ನಾನು ಎಣ್ಣೆ ಹಾಕಿರೋದ. ಎಣ್ಣೆ ಹಾಕೊಂಡಿದ್ದೀನಿ,
ಸ್ವಲ್ಪನೇ ಹಾಕೊಂಡಿರೋದು.
ಸ್ವಲ್ಪನೇ ಎಣ್ಣೆ ಹಾಕೊಂಡಿದ್ದೀನಿ. ಈಗ ನೆಕ್ಸ್ಟು ಈರುಳ್ಳಿ ಬೆಳ್ಳುಳ್ಳಿ ರುಬ್ಕೊಂಡಿದ್ದೀವಲ್ಲ, ಆ ಪೇಸ್ಟ್ ಹಾಕೋಬೇಕು.
ಈರುಳ್ಳಿ ಅಲ್ಲಿ ತೊಳ್ಕೊ, ಅಲ್ಲೇ ಹಾಕ್ಬಿಡು, ನಾನು ಬಿಟ್ಕೊಡ್ತೀನಿ.
ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ. ಈಗ ಇದೇ ಮಿಕ್ಸಿ ಜಾರ್ಗೆ ಕೊತ್ತಂಬರಿ, 2 ಟೊಮೊಟೊ, ಚಕ್ಕೆ ಲವಂಗ, ಶುಂಠಿ, ಗಸಗಸೆ ಮತ್ತು ತೆಂಗಿನಕಾಯಿ ತೊಗೊಂಡಿದ್ದೀವಲ್ಲ, ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು. ರುಬ್ಕೋಬೇಕು.
ಚಿಕನ್ ಹಾಕ್ತೀನಿ.
ರುಬ್ಬಿ ಕುಡಿ ಶಾರದಮ್ಮ.
ಚಿಕನ್ ಹಾಕ್ತಾನೆ ಈಗ.
ಈಗ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೀವಲ್ಲ ಗುರು, ತೋರ್ಸು ಗುರು ಇಲ್ಲಿ ಅವ್ರಿಗೆ ಕಾಣಂಗೆ. ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ತೋರ್ಸು ಗುರು ಹಾಕಿರೋದ. ಅದಕ್ಕೆ ಈಗ ಚಿಕನ್ ಹಾಕ್ಬೇಕು. ಸೌಟಲ್ಲಿ ಇದು ಮಾಡೋಕ್ಕೆ ಆಗಲ್ಲ.
ಹೇಳಿ.
3 ಕೆಜಿ ಚಿಕನ್ ಮಾಡ್ತೀವಿ. ನಮ್ಮನೆ ಜನ ಜಾಸ್ತಿ ಗೈಸ್.
ಅದು ಸಂಜೆ ಮಾಡ್ತಿದೀವಿ.
ನಮ್ಮನೆ ಜನ ನೋಡಿದ್ರೆ ನೀವು ಹಂಗೆ ಕಳ್ದೋಗ್ತೀರಾ, ಅಷ್ಟು ಜನ ಇದೀವಿ ನಾವು.
ಊಟಕ್ಕೆ ಎಲ್ಲಾರನ್ನೂ ಸಾಲಕ್ಕೆ ಕುಣ್ಸು ಆಯ್ತಾ?
ಊಟಕ್ಕೆ ಎಲ್ಲಾರು ಸಾಲ ಕುಂಡಿಸ್ಬಿಟ್ಟು ತೋರಿಸ್ತೀನಿ ನೋಡಿ ನಮ್ಮನೆ ಜನಗಳು ಎಷ್ಟಿದ್ದೀವಿ ಅಂತ. ಏನಂತಾರಕ್ಕ, ತುಂಬು ಕುಟುಂಬನ ಕೂಡು ಕುಟುಂಬನ?
ಎರಡು ಒಂದೇ.
ತುಂಬು ಕುಟುಂಬ, ಅವಿಭಕ್ತ ಕುಟುಂಬ ಅಂತಾನೆ ತಾನೇ ಅನ್ನೋದು. ಅವಿಭಕ್ತ ಕುಟುಂಬ.
ವಿಭಕ್ತ ಕುಟುಂಬ ಅಂದ್ರೆ ಗಂಡ ಹೆಂಡ್ತಿ ಇಬ್ರು ಇರೋದು, ಮಕ್ಕಳು.
ಗಂಡ ಹೆಂಡತಿ ಎರಡು ಮಕ್ಕಳು.
ಅವಿಭಕ್ತ ಕುಟುಂಬ ಅಂದರೆ ತಾತ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮದಿರು, ತಂಗಿದಿರು, ನಾದಿನಿದಿರು, ಒನ್ಗಿತ್ತಿದಿರು.
ಅವಿಭಕ್ತ ಕುಟುಂಬ ಅಂದ್ರೆ ತಾತಿರು, ಅಜ್ಜಿದಿರು, ದೊಡ್ಡಮ್ಮದಿರು,
ಏ, ಎಲ್ಲಾರನ್ನೂ ಹೇಳ್ಬೇಡ ಸುಮ್ಮನೆ ನೀನು.
ಅಣ್ದಿರು ಎಲ್ಲಾರು ಸೇರ್ಕೊಂಡ್ರೆ ತಾನೇ ಅವಿಭಕ್ತ.
ಎಲ್ಲ.
ಈಗ ನಮ್ದು ಹಂಗೆ ಅಲ್ವಾ ಆಗಿರೋದು ಇವಾಗ ಟೋಟಲು. ಅವ್ವ ನೀನು ಅದೆಲ್ಲ ಉಂಡಿಸ್ಬಿಟ್ಟಿಯ ಗುರು.
ನಿಂದು ಅವಿಭಕ್ತ ಕುಟುಂಬ, ನಮ್ಮದು ಈಗ ಅವಿಭಕ್ತ
ನಮ್ಮದು
ನಮ್ದೆಲ್ಲ
ನಮ್ದು ಅವಿಭಕ್ತ,
ಕುಟುಂಬನೇ.
ಅವಿಭಕ್ತ ಕುಟುಂಬ.
ನಿಮ್ಮದು ಅವಿಭಕ್ತ ಕುಟುಂಬ. ಅಲ್ಲೆಲ್ಲರೂ ಅವರಲ್ಲ.
ನಮ್ದು ಇವಾಗ
ನಮ್ದೆಲ್ಲ ಅವಿಭಕ್ತ ಕುಟುಂಬ.
ಅಜ್ಜಿ, ಅಮ್ಮ, ಅಪ್ಪ, ಗಂಡ, ಹೆಂಡ್ರು, ಮಕ್ಕಳು.
ತೋರ್ಸು ಗುರು ಅವ್ರನ್ನ ನೋಡ್ಲಿ, ನಮ್ಮ ಅಕ್ಕನ್ ನೋಡಿ ಗೈಸ್, ನಮ್ಮ ಅಕ್ಕ ಚೆನ್ನಾಗಿ ಹೇಳ್ತಾರೆ.
ಗೈಸ್.
ನಮ್ಮಮ್ಮ ಹಣೆಗೆ ಬಟ್ಟಿಕೊಂಡಿಲ್ಲ ಫ್ರೆಂಡ್ಸ್, ತೋರ್ಸಲ್ಲ. ನಮ್ಮಪ್ಪ ಬರ್ಬೇಕೀಗ.
ಪಾಪ ಅವ್ರು ಸ್ನಾನ ಮಾಡ್ಬಿಟ್ಟು ಇವಾಗ ಬಂದವ್ರೆ. ನನ್ನ ಮಗನ್ ಕಷ್ಟ
ಏ ಹೋಗು, ಇದು ಬಾಕ ಬಾ.
ಏ ಬೆಳ್ಕಂತಿದ್ದ ನಿಂದು.
ಹಣೆಗೆ ಬಟ್ಟಿಕಪ್ಪ ಹೋಗು, ವಿಡಿಯೋಲಿ ತೋರಿಸ್ತಾ ಇದ್ದೀನಿ, ಗೊತ್ತಾಗಲ್ಲ.
ಏ ಹೋಗು, ಏನು ವಿಡಿಯೋ.
ನೋಡಿರೋಂಥ ಮಸಾಲೆನ ಇದಕ್ಕೆ ಹಾಕ್ಬೇಕು,
ಅದಕ್ಕೆ ಚಿಕನ್ ಜೊತೆಗೆ
ಚಿಕನ್ಗೆ ಹಾಕ್ಬೇಕು. ಎಲ್ಲ ನೀರು ಅಕ್ಕ, ನೀರು
ಅಲ್ಲೇ ಇದ್ರ ತಾಳ್ಳ.
ಇಟ್ಕೊಳ್ಳ ಹಂಗೇನೆ.
ನೀರು ಇಟ್ಕೊಂಡು ಹಾಕೊಡ್ತಿದ್ದೆ.
ಎಷ್ಟು ಇದರಿಂದ ಕೇಳ್ತಾವ್ ನೋಡಿ, ಏನಾಗದೆ ಅಂತ.
ಏನಾಗದಂತವ ಅಲ್ಲಿ ದೂರ ಅಂತೆ.
ಏನಾಗದಂತಪ್ಪ ಅವಂಗೆ, ಶಾರದವಂಗೆ ಏನಾಗದಂತೆ?
ಶಾರದವಂಗೆ.
ರಕ್ತ ಬರಲ್ಲ.
ನೋಡಿ ಹೆಂಗೆ.
ಸಾಕಲ್ವಾ ತೆಳುವು?
ಸೂಪರ್ ಸೂಪರ್ ಆಗೈತೆ.
ಸೂಪರ್ ಆಗದಲ್ಲ?
ಅದು ಬೆಂದಾದ್ಮೇಲೆ ಇನ್ನೂ ಸೂಪರ್ ಸೂಪರ್.
ಏನ್ ಬಂಗಾರ?
ಓ.
ಇವಾಗ ಇದು ಅಕ್ಕ, ಇನ್ನೊಂಚೂರು ಇನ್ನೊಂಚೂರು ಉಪ್ಪಾಗಿ, ಇನ್ನೊಂಚೂರು ನೀರು ಹಾಕ್ಲ ನೋಡಕ್ಕ ಇನ್ನೊಂಚೂರು.
ಏ ಬೇಡ ಬಿಡು. ಹ್ಞೂ, ಹಾಕು ಹಾಕು ಹಾಕು. ಗಟ್ಟಿ ಆಯ್ತೈತೆ ಬೆಂದಾದ್ಮೇಲೆ.
ಕೊಡಕ ನೀರ.
ತಡಿಯ ಬಂದು.
ಮಂಡ್ಯ ಸ್ಟೈಲ್ ಚಿಕನ್ ಸಾಂಬಾರ್ ಸಾಕಾ?
ನಾವಿನ್ನೂ ಚಿಕ್ಕ ಮಕ್ಕಳು, ಹೇಳ್ಕೊಡ್ಬೇಕು ನಮಗೆ.
ಗೋ.
ಒಂಚೂರು ಬಿಡುದು ಇದಾಗ್ಬಿಡ್ತದೆ.
ನೀವೆಲ್ಲ ಪ್ರಪಂಚ ನೋಡಿರೋರು.
ಉದ್ದು ಆಯ್ತು ಅಲ್ವಾ?
ಸಾಕಾ?
ಹ್ಞೂ, ಬಿಡು ಸಾಕು.
ಇವಾಗ
ಕುಕ್ಕರ್.
ನಿಂಗೊಂದು ಕಮೆಂಟ್ ಆದರೂ ನಿಂಗೆ ಕಮೆಂಟ್ ಬತ್ತೈತೆ ನೋಡು, ಅದಕ್ಕೆ ಕೈ ಹಾಕ್ಬಾರ್ದು, ಹಂಗೆ ನೀರು ಇದ್ರೆ ಏನು ಆ ನೀರು ಉಯ್ದಂಗೆ ಆಯ್ತಿರ್ಲಿಲ್ವ ಅಂತ.
ನಾನು
ಯಾರು ಹಾಕಿದ ಕೈನ?
ನೀನು ನೀರು ಉಯ್ಬೇಕಾದ್ರೆ ಹಂಗ ಇರ್ಲಿಲ್ಲ, ಕೈ ಹಿಡ್ಕೊಂಡು ಇದೆ ಅದು.
ಅದೇ ಹಿಂಗ್ ಇದೆ ಅಂತ ನಾನು ಕಮೆಂಟ್ ಮಾಡೋರ್ಗೇನು ಮಾಡ್ಕೊತಾರೆ, ಮಾಡ್ತಾರೆ, ಏನಾರ ಕಮೆಂಟ್ ಮಾಡ್ತಾರೆ. ಎಲ್ಲ ಎಲ್ಲಕ್ಕ ಮುಚ್ಚಳ.
ಏನು
ತೊಳೆದು ಮಾಡಿ.
ಏನು ಪ್ರಾಬ್ಲಮ್?
ಈಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ತಿದೀವಿ. ಇದು ಎಷ್ಟು ವಿಸಲ್? 5 ವಿಸಲ್ ಬರ್ಬೇಕು. 5 ವಿಸಲ್ ಬಂದ್ರೆ, 5 ಪಾರಂ ಕೋಳಿ ಅಲ್ವಾ, 5 ಬಂದ್ರೆ ಪರ್ಫೆಕ್ಟಾಗಿ ಬೆಂದಿರ್ತದೆ.
4ರಿಂದ 5 ವಿಷಲ್. ಅಲ್ಲಿ ಯಾರು ಏನಾಗವ್ರೆ? ಹಾಂ, ಏನಾಗವ್ರಪ್ಪ?
ಏನಾಗದಪ್ಪ ಅಲ್ಲಿ? ಏನಾಗೈತಲ್ಲಿ ಗೊಟ್ಟಿಕೆರೆ ಹತ್ರ? ಗೊಟ್ಟಿಕೆರೆ ಹತ್ರವೇನಕ್ಕ?
ಹೇಳವ, ಏನಾಗೈತೆ?
ಎಲ್ಲೂ ಇಲ್ಲೇ ಬದುಕಕ್ಕಾಗಲ್ವಾ?
ಆಶೀಶ್ ಆಗೈತಾ?
ಆಕ್ಸಿಡೆಂಟ್.
ಏನವ?
ಹೇಳವ, ಹೇಳು.
ನಾನು ಎದುರ್ಕೊಬಿಟ್ಟೆ. ಏ ಗೊಟ್ಟಿಗೆ ಹತ್ರ.
ಚಳಿ.
ಚಳಿ ಆದರೆ ಸ್ವೆಟ್ರ್ ಹಾಕೊಳ್ಳಿ.
ಚಳಿ.
ಹಾಂ.
ಈಗ ನಮ್ಮ ಮನೇಲಿ ಮಂಡ್ಯ ನಾಟಿ ಸ್ಟೈಲ್
chicken sambar.
Chicken sambar ಮಾಡಿದ್ದಾರೆ.
ರಾಗಿ ಮುದ್ದೆ ಮಾಡಿದ್ದಾರೆ.
ರಾಗಿ ಮುದ್ದೆ.
ರಾಗಿ ಮುದ್ದೆನ ಇವಾಗ ಇನ್ನು ನಮ್ಮ ಶಾರದಕ್ಕ ಅವರು ತಿರುಗ್ತಾ ಅವ್ರೆ ರಾಗಿ ಮುದ್ದೆ ಜೊತೆ.
ಜೊತೆಗೆ ಸಾಂಬಾರು, ಚಿಕನ್ ಸಾಂಬಾರು, ಚಿಕನ್ ಚಾಪ್ಸಲ್ಲಿ ತಿಂದ್ಬಿಟ್ರೆ ಸಕ್ಕತ್ತಾಗಿರ್ತದೆ.
ಹಾಂ. ಹಾಂ. ಸಖತ್ತಾಗಿರ್ತದೆ. ಒಂದು ಈರುಳ್ಳಿ, ಒಂದು ಈರುಳ್ಳಿ, ಒಂದು ಸೌತೆಕಾಯಿ.
ಆಮೇಕೆ ಆಮೇಕೆ ಒಂದು ಈರುಳ್ಳಿ, ಸೌತೆಕಾಯಿ.
ಹಾಂ.
ಹೆಂಗಿರ್ತದೆ ಅಂದರೆ ಆಹಾ.
5 ವಿಸಲ್ ಬಂತಾ?
ಸೌತೆಕಾಯಿ ಎಷ್ಟು?
ಐದು. ಇದಿನ್ನೂ ವಿಸಲ್ ಆರಬೇಕು.
ನಿಮ್ಮಲ್ಲಿ ಇರಲಿಲ್ವಾ?
ರಾಗಿಯ ಮುದ್ದೆ.
ಇಲ್ಲ. ಏ ರಾಮಣ್ಣರವೆಲ್ಲವೇ?
ಅಣ್ಣ, ಸೌತೆಕಾಯಿ ತಂದಿದ್ಯಾ?
ಹಾಂ, ರಾಮಣ್ಣರಲ್ಲಿ ಸಖತ್ತಾಗವೆ.
ನೋ, ಇವಾಗಲೂ ಸೌತೆಕಾಯಿ ಎಲ್ಲ ಗುರು ಎರಿಲ್ಲ.
ಅಲ್ಲಿ ಒಂದು ಯಾಕೋ ಎರಿಯ ತಮ್ಮ ಇಲ್ಲಿ ಎರ್ಕೊಂಡು ಬರ್ತೀನಿ. ಸಕ್ಕತ್ತಾಗೈತೆ.
ಎರ್ಕೊಂಡು ಕೊಡು.
ಅಲ್ಲ ಐತ್ ಕೊಡು.
ಎಲ್ಲದೆ?
ಅಯ್ಯ, ಎಷ್ಟು
ಎಲ್ಲಣ್ಣ ಎರಿಯೋದು?
ಅಲ್ಲ ಐತ್ ನೋಡು.
ಸೌತೆಕಾಯಿ ಎರಿಯೋದೆಲ್ಲಕ್ಕ?
ಅಲ್ಲಿ ಪಿ, ಹಾಂ, ಅದರಲ್ಲಿ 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 ಪಿ ಕರ್ರಿಗೆ.
ವಾ, ದೊಡ್ಡದೇ ತಂದ್ಬಿಟ್ಟಾ?
ನನಗೆ ಇಷ್ಟವಾಗಿ ನಾನು ತಂದೇ ಬರ್ತೀನಿ.
ತಾ. ಅದು ವಿಷ ತೆಗಿ.
ವಿಷಯ ಏನಿಲ್ಲ ನೋಡು, ಸಕ್ಕತ್ತಾಗಿ ಹೋಯ್ತದೆ. ಮೇಲೆ ಮೇಲೆ ಹೋಯ್ತದೆ ನೋಡು.
ಹ್ಞೂ.
ಮೇಲೆ ಹೋಯ್ತದೆ.
ಎಷ್ಟದು?
80 ರೂಪಾಯಿ.
ಖಾಲಿ ಆದ್ವ ಸೌತೆಕಾಯಿ?
ಹ್ಞೂ.
ಹಾಂ, ಗಿಡ ಕಿತ್ತಾಕ್ಬಿಟ್ರ ಅಲ್ಲೇ?
ಎಲ್ಲ ಕಿತ್ತಾಕ್ಬಿಟ್ಟು.
ಸಮಯ.
ಹ್ಞೂ.
ಅವು ಒಂದೇ ಒಂಚೂರು ಸಾಕು ತಂದು ಎರಡು ಚೀಲ ಹಾಕೊಂಡು ಬರೋದು.
ಹಾಂ.
ಹ್ಞೂ, ಅವ್ರ ನಾಷ್ಟ ಗೀಷ್ಟ ಎಲ್ಲ, ನಾಷ್ಟ ಊಟ ಎಲ್ಲ.
ಯಪ್ಪ.
ಸೂಪರ್ ಆಗೈತೆ.
ಚೆನ್ನಾಗದ ಚಿಕನ್ ಸಾರು?
ಚೆನ್ನಾಗೈತೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗದ?
ಎಲ್ಲ ಚೆನ್ನಾಗೈತೆ, ಎಲ್ಲ ಕರೆಕ್ಟಾಗೈತೆ. ಲೆಗ್ ಪೀಸು ಹಂಗೆ ಕರ್ಗೋಯ್ತದೆ ಬಾಯೊಳಕ್ಕೆ.
ಹಾಂ.
ಹ್ಞೂ, ಸಖತ್ತಾಗದೆ.
ಚೆನ್ನಾಗದೇನವ ಮಂಡ್ಯ ಸ್ಟೈಲ್ ಚಿಕನ್ ಸಾಂಬಾರು?
ಉಪ್ಪು ಖಾರ chicken sambar ಸಖತ್ತಾಗದೆ, ಬೆಂದದೆ ಎಲ್ಲ.
ಹ್ಞೂ.
ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಿದ್ದೀರ, ಚೆನ್ನಾಗದೆ ಸಾರು.
ಬಿಡವ, ನೀನು ಒಪ್ಕೊಂಡ್ಮೇಲೆ ಎಲ್ಲರೂ ಒಪ್ಕೋತಾರೆ. ಸೂಪರ್. ನೀನು ಒಪ್ಕೊಂಡಿದ್ಯಾ ಅಂದರೆ ಪಕ್ಕ ಎಲ್ಲರೂ ಒಪ್ಕೋತಾರೆ. ಸೊ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. chicken sambar recipe ಅಂತೂ ಸಖತ್ತಾಗಿತ್ತು. ನೀವೊಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೂ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Sowmya vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರೆಸೆಂಟ್ ವ್ಲಾಗರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.